ಕರ್ತ ಮಿಂಚು ಶ್ರೀನಿವಾಸರವರ ಸ್ಮರಣಾರ್ಥ ನೆನಪಿಗಾಗಿ ಪತ್ರಿಕೋದ್ಯಮದಲ್ಲಿ ಸಾಧನೆ ಮಾಡಿದವರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. shivamogga ದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸುರಭಿ ಪ್ರೆಸ್ ಟ್ರಸ್ಟ್ ಅಧ್ಯಕ್ಷರಾದಂತಹ ವೈದ್ಯ ಅವರು ಈ ವಿಷಯವನ್ನ ತಿಳಿಸಿದ್ರು. ಈಗಾಗಲೇ ಉತ್ತಮ ಪತ್ರಕರ್ತರನ್ನ ಆಯ್ಕೆ ಮಾಡಿದ್ದು, ಡಿಸೆಂಬರ್ 1ರಂದು ಧಾರವಾಡದ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. 11ನೇ ವಾರ್ಷಿಕ ಪ್ರಶಸ್ತಿಗೆ ಗದಗಿನ ನವೋದಯ ಪತ್ರಿಕೆಯ ರಾಜೀವ್ ಕಿದಿಯೂರು ಹಾಗೂ 12ನೇ ವಾರ್ಷಿಕ ಪ್ರಶಸ್ತಿಗೆ ಚಿಕ್ಕಮಗಳೂರಿನ ಎಸ್ ಗಿರಿಜಾಶಂಕರ್ ಅವರನ್ನ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದ್ದಾರೆ. ಇವರಿಬ್ಬರು ಕೂಡ ಪತ್ರಿಕೋದ್ಯಮದಲ್ಲಿ ಉನ್ನತ ರೀತಿಯ ಸಾಧನೆಯನ್ನ ಮಾಡಿದ್ದು ಸಮಾಜಕ್ಕೆ ಅಪಾರವಾದ ಸೇವೆಯನ್ನ ಸಲ್ಲಿಸಿದ್ದಾರೆ ಎಂದರು. ಇದೇ ಕಾರ್ಯಕ್ರಮದಲ್ಲಿ ಸಿಆರ್ ಭಟ್ ಸ್ಮರಣಾರ್ಥ ನೆನಪಿಗಾಗಿ ವಿದುಷಿ ಸುಮಂಗಲ ರತ್ನಾಕರ್ ರಾವ್ಗೆ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಪುರಸ್ಕಾರ ನೀಡಲಾಗುತ್ತೆ ಎಂದು ತಿಳಿಸಿದರು.
ಮಿಂಚು ಪತ್ರಿಕೆಯ ಮೂಲಕ ತನ್ನದೇ ಆದಂಥ ಛಾಪನ್ನು ಮೂಡಿಸಿದವರು, ಹತ್ತು ಹಲವು ಪ್ರಶಸ್ತಿಗಳಿಗೆ ಭಾಜನರಾದವರು, ಜೊತೆಗೆ ತನ್ನದೇ ಆದಂತಹ ಮೌಲ್ಯ ಹಾಗೂ ಸಿದ್ಧಾಂತಗಳಿಗೆ ಯಾವುದೇ ರಾಜಿಯಾಗದೆ ಪತ್ರಿಕೆಯನ್ನು ಯಶಸ್ವಿಯಾಗಿ ಮುನ್ನಡೆಸಿದಂಥವರು ಮಿಂಚು ಶ್ರೀನಿವಾಸ್ ಅವರು. ಅವರ ಹೆಸರಿನಲ್ಲಿ ಅವರ ಕುಟುಂಬ ಕಳೆದ 12 ವರ್ಷಗಳಿಂದ ಪತ್ರಿಕೋದ್ಯಮದ ಕ್ಷೇತ್ರದಲ್ಲಿ ಸಾಕಷ್ಟು ಗಣನೀಯವಾದಂಥ ಸೇವೆ ಸಲ್ಲಿಸಿರುವಂತಹ ನಾಡಿನ ಹಿರಿಯ ಪತ್ರಕರ್ತರನ್ನು ಗುರುತಿಸಿ ಗೌರವಿಸುವಂಥ ಕೆಲಸವನ್ನು ಕಳೆದ 12 ವರ್ಷಗಳಿಂದ ಮಾಡ್ತಾ ಇದೆ. ಈಗಾಗಲೇ ಮಿಂಚು ಶ್ರೀನಿವಾಸ್ ಹೆಸರಿನಲ್ಲಿರುವಂತಹ ಪ್ರಶಸ್ತಿಯನ್ನು ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಅವರಿಗೆ ನೀಡಲಾಗಿದೆ. ಹಾಗೆ S V Jayasheel Rao, Rajashekhar Koti, doctor H S Doreswamy, Ammembala Ananda, K S Satyanarayana, Basavarajaswamy, Gangadhar Hiregutti, R Poornima ಹಾಗೂ ನಾಗೇಶ್ ಹೆಗಡೆ ಅವರಿಗೆ ನೀಡಲಾಗಿದೆ. ಇದರ ಜೊತೆಗೆ kuvempu ಯೂನಿವರ್ಸಿಟಿ ಇರ್ಬೋದು ಅಥವಾ ಧಾರವಾಡದ ಕರ್ನಾಟಕ ಯೂನಿವರ್ಸಿಟಿ ಇರ್ಬೋದು, ಪತ್ರಿಕೋದ್ಯಮ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರುವಂತಹ, ಬಂಗಾರದ ಪದಕಗಳನ್ನು ಗಳಿಸಿರುವಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಗುರುತಿಸಿ ಅವರನ್ನು ಕೂಡ ಗೌರವಿಸುವಂಥ ಕೆಲಸವನ್ನು ಮಿಂಚು ಶ್ರೀನಿವಾಸ್ ಕುಟುಂಬ ಹಾಗೂ ಸಹಕಾರ ಪ್ರತಿಷ್ಠಾನ ನಡೆಸ್ಕೊಂಡು ಬರ್ತಾ ಇದೆ. ಈ ಬಾರಿ ಅದು ಪ್ರತಿ ವರ್ಷ ಏನಾಗುತ್ತೆ ಅಂತಂದರೆ, ಒಂದು ವರ್ಷ shivamogga ದಲ್ಲಿ ಮಾಡುತ್ತೆ ಈ ಕಾರ್ಯಕ್ರಮವನ್ನು, ಇನ್ನೊಂದು ವರ್ಷ ಧಾರವಾಡದಲ್ಲಿ ಮಾಡ್ತಾ ಇದೆ. ಸೊ ಲಾಸ್ಟ್ ಇಯರು ಕಳೆದ 2 ವರ್ಷಗಳ ಹಿಂದೆ shivamogga ದಲ್ಲಿ ನಡೆದಿತ್ತು, ಈಗ ಧಾರವಾಡದಲ್ಲಿ ಈ ಕಾರ್ಯಕ್ರಮ ಆಯೋಜನೆಗೊಂಡಿದೆ.
ಈ ಬಾರಿ ರಾಜೀವ ಕಿದಿಯೂರ್ ಮತ್ತು ಎಸ್ ಗಿರಿಜಾಶಂಕರ್, ಈ ಚಿಕ್ಕಮಗಳೂರಿನವರು ಇವರು, ರಾಜೀವ್ ಕಿದಿಯೂರ್ನವರು ಗದಗ್ನವರು. ಇವರಿಗೆ ಈ ಬಾರಿಯ ಮಿಂಚು ಶ್ರೀನಿವಾಸ್ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗ್ತಾ ಇದೆ. ಇದ್ರ ಜೊತೆಗೆ ಒಂದು ಸಾಂಸ್ಕೃತಿಕ ಪುರಸ್ಕಾರವನ್ನು, ಸಾಮಾಜಿಕ ಪುರಸ್ಕಾರವನ್ನು ಕೂಡ ನೀಡಲಾಗ್ತಾ ಇದೆ ಎಸ್ ಸಿ ಆರ್ ಭಟ್ ಸ್ಮರಣಾರ್ಥ. ಇದನ್ನು ವಿದುಷಿ ಸುಮಂಗಲ ರತ್ನಾಕರ್ ರಾವ್ ಅವರಿಗೆ ನೀಡಲಾಗ್ತದೆ. ಹಾಗೆ ಧಾರವಾಡ ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ವಿಭಾಗದ.